ನಿರೀಕ್ಷೆಗೂ ಮೀರಿ ಜನರ ಸಹಕಾರದಿಂದ ದಾಂಡೇಲಿ ಪ್ರೀಮಿಯರ್ ಲೀಗ್ ಯಶಸ್ವಿಯಾಗಿ ನಡೆಯುತ್ತಿದೆ: ದಾಂಡೇಲಿ ಪ್ರೀಮಿಯರ್ ಲೀಗ್ ಸಮಿತಿಯ ಅಧ್ಯಕ್ಷರಾದ ಅನಿಲ್ ಪಾಟ್ನೇಕರ್. ದಾಂಡೇಲಿ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾವಳಿ ಇದು ದಾಂಡೇಲಿ ಜನತೆಯ ಒಂದು ಕ್ರಿಕೆಟ್ ಹಬ್ಬ. ನಮ್ಮ ಕಮಿಟಿಯ ಪದಾಧಿಕಾರಿಗಳ ಹಾಗೂ ನಿರೀಕ್ಷೆಗೂ ಮೀರಿ ದಾಂಡೇಲಿಯ ಜನತೆ ಮತ್ತು ಕ್ರೀಡಾಭಿಮಾನಿಗಳ ಸಂಪೂರ್ಣ ಸಹಕಾರದಿಂದ ದಾಂಡೇಲಿ ಪ್ರೀಮಿಯರ್ ಲೀಗ್ ಪಂದ್ಯಾವಳಿ ಯಶಸ್ವಿಯಾಗಿ ನಡೆಯುವಂತಾಗಿದೆ. ಯಾವುದೇ ಒಂದು ಕಾರ್ಯಕ್ರಮ ಪರಿಪೂರ್ಣವಾಗಿ ನಡೆಯಬೇಕಾದರೆ ಶಿಸ್ತು ಮತ್ತು ಪರಿಶ್ರಮ ಇದ್ದಾಗ ಮಾತ್ರ ಯಶಸ್ಸನ್ನು ಸಾಧಿಸಲು ಸಾಧ್ಯ. ಈ ನಿಟ್ಟಿನಲ್ಲಿ ದಾಂಡೇಲಿ ಪ್ರೀಮಿಯರ್ ಲೀಗ್ ಅತ್ಯಂತ ಶಿಸ್ತುಬದ್ಧವಾಗಿ, ಅಚ್ಚುಕಟ್ಟುತನದಿಂದ ದಾಂಡೇಲಿ ಪ್ರೀಮಿಯರ್ ಲೀಗ್ ಪಂದ್ಯಾವಳಿಯನ್ನು ಆಯೋಜಿಸುತ್ತಾ ಬಂದಿದೆ. ದಾಂಡೇಲಿ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾವಳಿಯ ಸ್ಫೂರ್ತಿಯಾಗಿ ದಾಂಡೇಲಿ ಕ್ರಿಕೆಟ್ ಅಕಾಡೆಮಿ ಪ್ರಾರಂಭವಾಗಿ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಲೆದರ್ ಬಾಲ್ ಕ್ರಿಕೆಟ್ ತರಬೇತಿಯನ್ನು ನೀಡುತ್ತಾ ಬಂದಿದೆ. ಮುಂದಿನ ದಿನಗಳಲ್ಲಿಯೂ ಇಲ್ಲಿಯ ಕ್ರಿಕೆಟ್ ಪ್ರತಿಭೆಗಳು ಮತ್ತಷ್ಟು ಮಗದಷ್ಟು ಸಾಧನೆಯನ್ನು ಮಾಡುವಂತಾಗಬೇಕೆಂಬ ಸದುದ್ದೇಶದಿಂದ ದಾಂಡೇಲಿ ಕ್ರಿಕೆಟ್ ಅಕಾಡೆಮಿ ತನ್ನದೇ ಆದ ಚಿಂತನೆಯನ್ನು ನಡೆಸಿದೆ. ದಾಂಡೇಲಿ ಪ್ರೀಮಿಯರ್ ಲೀಗ್ ಆವೃತ್ತಿ 5ರ ಪಂದ್ಯಾವಳಿಯ ಸಮಾರೋಪ ಸಮಾರಂಭವು ನಾಳೆ ಭಾನುವಾರ ಸಂಜೆ ನಡೆಯಲಿದ್ದು, ಈ ಕಾರ್ಯಕ್ರಮದಲ್ಲಿ ಭಾರತ ತಂಡದ ಮಾಜಿ ಕ್ರಿಕೆಟ್ ಆಟಗಾರ ದೊಡ್ಡ ಗಣೇಶ್ ಹಾಗೂ ಶಾಸಕರು ಮತ್ತು ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ ಆರ್.ವಿ. ದೇಶಪಾಂಡೆ ಅವರು ಸೇರಿದಂತೆ ಗಣ್ಯರನೇಕರು ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರೀಡಾಭಿಮಾನಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡುವಂತೆ ವಿನಂತಿಸಿದ್ದಾರೆ. ಹುಟ್ಟು ಸಾವಿನ ನಡುವೆ 3 ದಿನಗಳ ಜೀವನದಲ್ಲಿ ಸಮಾಜಮುಖಿಯಾಗಿ ಬದುಕಿದಾಗ ಮಾತ್ರ ನಿಜವಾದ ಜೀವನ ಸಾರ್ಥಕತೆಯನ್ನು ಪಡೆಯಲು ಸಾಧ್ಯ. ಆ ನಿಟ್ಟಿನಲ್ಲಿ ದಾಂಡೇಲಿ ಪ್ರೀಮಿಯರ್ ಲೀಗ್ ಸಮಿತಿ ಹಾಗೂ ದಾಂಡೇಲಿ ಕ್ರಿಕೆಟ್ ಅಕಾಡೆಮಿ ಜನಮುಖಿಯಾಗಿ, ಸಮಾಜಮುಖಿಯಾಗಿ ತನ್ನದೇ ಆದ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಾ ಬಂದಿದ್ದು, ಮುಂದೆಯೂ ಅದನ್ನು ಮುಂದುವರಿಸಲಿದೆ ಎಂದರು. ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ, ಕಾರ್ಯಚಟುವಟಿಕೆಗಳಿಗೆ ದಾಂಡೇಲಿಯ ಮಹಾಜನತೆ ನೀಡಿದ ಸಹಕಾರ ಸದಾ ಸ್ಮರಣೀಯವಾಗಿದೆ ಎಂದು ಅನಿಲ್ ಪಾಟ್ನೇಕರ್ ಅವರು ಹೇಳಿದರು.
ದಾಂಡೇಲಿಯ ಕ್ರಿಕೆಟ್ ಕ್ಷೇತ್ರದ ಧ್ರುವ ನಕ್ಷತ್ರ, ಒಂದು ರೀತಿಯಲ್ಲಿ ದಾಂಡೇಲಿಯ ಕ್ರಿಕೆಟ್ ಕ್ಷೇತ್ರದ ಕುರಿತಂತೆ ಹೇಳುವುದಾದರೆ ಒಂದು ದಂತಕಥೆ ಎನ್ನುವ ರೀತಿಯಲ್ಲಿ ಇರುವಂತಹ ವ್ಯಕ್ತಿತ್ವ. ಸಾಕಷ್ಟು ಯುವ ಕ್ರಿಕೆಟ್ ಆಟಗಾರರಿಗೆ ಅವರ ಭವಿಷ್ಯಕ್ಕೆ ಭದ್ರ ಬುನಾದಿಯನ್ನು ಹಾಕಿಕೊಡುವ ಮೂಲಕ, ಸಾಕಷ್ಟು ಕ್ರಿಕೆಟ್ ಆಸಕ್ತರಿಗೆ ಸೂಕ್ತ ತರಬೇತಿ ಮಾರ್ಗದರ್ಶನವನ್ನು ನೀಡುವ ಮೂಲಕ ದಾಂಡೇಲಿಯ ಕ್ರಿಕೆಟ್ ಇತಿಹಾಸಕ್ಕೆ ತನ್ನದೇ ಆದಂತಹ ಕೊಡುಗೆಯನ್ನು ನೀಡ್ತಾ ಬಂದಿರುವವರು ದಾಂಡೇಲಿಯ ಹೆಮ್ಮೆಯ ಸಾಹಸಿಕ ಹಾಗೂ ಪ್ರವಾಸೋದ್ಯಮಿ, ಸಮಾಜ ಸೇವಕರು, ಅದ್ಭುತ ಕ್ರಿಕೆಟ್ ಆಟಗಾರರೂ ಆಗಿರುವಂತಹ ಶ್ರೀಯುತ ಅನಿಲ್ ಪಾಟ್ನೇಕರ್ ಅವರು ಇವತ್ತು ನಮಗೆ ಹೆಮ್ಮೆ ಮತ್ತು ಗೌರವ. ಉತ್ತರ ಕನ್ನಡ ಜಿಲ್ಲೆಯ ಇತಿಹಾಸದಲ್ಲಿ ಕರ್ನಾಟಕ ರಾಜ್ಯ ಕ್ರಿಕೆಟ್ ಅಸೋಸಿಯೇಷನ್ನ ಮೊಟ್ಟ ಮೊದಲ ಸದಸ್ಯರಾಗಿ ಆಯ್ಕೆಯಾದಂತಹ ಜಿಲ್ಲೆಯ ಏಕಮೇವ ವ್ಯಕ್ತಿ ಶ್ರೀ ಅನಿಲ್ ಪಾಟ್ನೇಕರ್ ಅವರು. ಅನಿಲ್ ಪಾಟ್ನೇಕರ್ ಅವರ ಅಧ್ಯಕ್ಷತೆಯಲ್ಲಿ ದಾಂಡೇಲಿ ಪ್ರೀಮಿಯರ್ ಲೀಗ್ ಸೀಸನ್ 5ರ ಆವೃತ್ತಿ ಅತ್ಯಂತ ಯಶಸ್ವಿಯಾಗಿ, ವೈಭವಯುತವಾಗಿ, ವಿಜೃಂಭಣೆಯಿಂದ ಇಡೀ ದಾಂಡೇಲಿ ಹಾಗೂ ದಾಂಡೇಲಿಯ ಸುತ್ತಮುತ್ತಲ ಜನತೆಗೆ ಒಂದು ಕ್ರಿಕೆಟ್ ರಸದೌತಣವನ್ನು ನೀಡುವ ನಿಟ್ಟಿನಲ್ಲಿ ಅತ್ಯಂತ ಫಲಪ್ರದಾಯಕವಾಗಿ ನಡೀತಾ ಇದೆ. ಇದರ ಪ್ರೇರಣಾದಾಯಿಯಾಗಿ ಕಳೆದ ವರ್ಷದಿಂದ ದಾಂಡೇಲಿಯ ಮಕ್ಕಳ ಕ್ರಿಕೆಟ್ ಭವಿಷ್ಯಕ್ಕೆ ಉಜ್ವಲ ಬುನಾದಿಯನ್ನು ನೀಡುವ ನಿಟ್ಟಿನಲ್ಲಿ ಕ್ರಿಕೆಟ್ ಅಕಾಡೆಮಿಯನ್ನು ಪ್ರಾರಂಭಿಸಿ, ಆ ಮೂಲಕ ಆ ಮಕ್ಕಳಿಗೆ ಲೆದರ್ ಬಾಲ್ ಕ್ರಿಕೆಟ್ ತರಬೇತಿಯನ್ನು ನೀಡುವ ಮೂಲಕ ಒಂದು ಮಹತ್ವದ ಸಾಹಸಕ್ಕೆ ಕೈ ಹಾಕುವ ಮೂಲಕ ಒಂದು ದಾಂಡೇಲಿ ಹಾಗೂ ದಾಂಡೇಲಿ ಸುತ್ತಮುತ್ತಲ ಪ್ರದೇಶಗಳಲ್ಲಿ ವಿಶೇಷವಾದಂತಹ ಸಂಚಲನವನ್ನು ಮೂಡಿಸಿದಂತಹ ಒಬ್ಬ ಅಪರೂಪದ, ಅಪರೂಪದ, ಅಪೂರ್ವ ವ್ಯಕ್ತಿತ್ವದ ವ್ಯಕ್ತಿ ಶ್ರೀ ಅನಿಲ್ ಪಾಟ್ನೇಕರ್ ಅವರು. ಈ ಸಂದರ್ಭದಲ್ಲಿ ದಾಂಡೇಲಿ ಪ್ರೀಮಿಯರ್ ಲೀಗ್ ಪಂದ್ಯಾವಳಿಯ ಮೂಲಕ ದಾಂಡೇಲಿಗೆ ಒಂದು ಹೊಸ ಮೆರುಗನ್ನು ತಂದಿರುವಂತಹ, ತರ್ತಾ ಇರುವಂತಹ ನಿಮಗೆ ಹಾರ್ದಿಕವಾಗಿ ಅಭಿನಂದನೆಗಳೊಂದಿಗೆ, ದಾಂಡೇಲಿಯ ಸಮಸ್ತ ನಾಗರಿಕರ ಪರವಾಗಿ ನಿಮಗೆ ಮತ್ತೊಮ್ಮೆ ಮಗದೊಮ್ಮೆ ಕೃತಜ್ಞತೆಗಳೊಂದಿಗೆ, ಈ ನಿಮ್ಮ ಉತ್ಸಾಹ, ಈ ನಿಮ್ಮ ಶ್ರಮ, ಈ ನಿಮ್ಮ ವಿಶೇಷವಾದಂತಹ ಯೋಜನೆ ಯೋಚನೆಗಳು ಮತ್ತೆ ಮತ್ತೆ ದಾಂಡೇಲಿಗೆ ನಿತ್ಯ ನಿರಂತರವಾಗಿ ಹರಿದು ಬರಲಿ. ದಾಂಡೇಲಿ ಪ್ರೀಮಿಯರ್ ಲೀಗ್ ಇದು ಕೇವಲ ಒಂದು ವರ್ಷದ ಪಂದ್ಯಾವಳಿಯಾಗದೆ ನೂರಾರು ವರ್ಷಗಳವರೆಗೆ ನಡೆಯುವಂತಾಗಲಿ. ಆ ಮೂಲಕವಾಗಿ ದಾಂಡೇಲಿಯ ಒಂದು ಪ್ರತಿಭೆ ರಾಜ್ಯ, ರಾಷ್ಟ್ರಮಟ್ಟ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಮನ ಸೆಳೆಯುವಂತಹ ಪ್ರತಿಭೆಗಳು ಹೊರಹೊಮ್ಮಲಿ ಎನ್ನುವ ಆಶಯ ಮತ್ತು ಹಾರೈಕೆಯೊಂದಿಗೆ ನಿಮ್ಮನ್ನು ಈ ಒಂದು ಸಂದರ್ಭದಲ್ಲಿ ನಿಮಗೆ ವಿಶೇಷವಾಗಿ ಮತ್ತೊಮ್ಮೆ ಮಗದೊಮ್ಮೆ ಹಾರ್ದಿಕ ಅಭಿನಂದನೆಗಳೊಂದಿಗೆ, ವಂದನೆಗಳೊಂದಿಗೆ, ಕೃತಜ್ಞತೆಗಳೊಂದಿಗೆ. ಅನಿಲ್ sir, ದಾಂಡೇಲಿ ಪ್ರೀಮಿಯರ್ ಲೀಗ್ ಸೀಸನ್ 5ರ ಫೈನಲ್ ಪಂದ್ಯಾವಳಿಯ ಕ್ಷಣಗಣನೆಯಲ್ಲಿ ನಾವು ನೀವೆಲ್ಲ ಇದ್ದೇವೆ. ಏನು ಹೇಳ್ತೀರಿ ಈ ಪಂದ್ಯಾವಳಿಯ ಕುರಿತಂತೆ ನೀವು ಹೇಳೋದಾದರೆ? ಇದು ಸಣ್ಣ ಕೆಲಸ ಅಲ್ಲ, ಬಹಳ ದೊಡ್ಡದಾದಂತಹ ಶ್ರಮ. ಇದರ ಹಿಂದೆ ಸಾಕಷ್ಟು ಕಸರತ್ತು ನಡೆದಿದೆ, ಸಾಕಷ್ಟು ಶ್ರಮ ನಡೆದಿದೆ, ಸಾಕಷ್ಟು ಹಣವೂ ಕೂಡ ಹರಿದಿದೆ. ಈ ನಡುವೆ ನಿಮ್ಮ ಅಧ್ಯಕ್ಷತೆಯಲ್ಲಿ ಈ ಪಂದ್ಯಾವಳಿ ಅತ್ಯಂತ ಅವಿಸ್ಮರಣೀಯವಾಗಿ ನಡೀತಾ ಇದೆ. ಏನು ಹೇಳ್ತಿದ್ರಿ ಸರ್?
ಮೊಟ್ಟ ಮೊದಲನೇದಾಗಿ ದಾಂಡೇಲಿ ಸಮಸ್ತ ಜನತೆಗೆ ದಾಂಡೇಲಿ ಪ್ರೀಮಿಯರ್ ಲೀಗ್ ಕಮಿಟಿಯ ವತಿಯಿಂದ ಅಭಿನಂದನೆಗಳು.
ನಾವು ಈ ಟೂರ್ನಮೆಂಟ್ ಈ ವರ್ಷ ಆ್ಯಕ್ಚುಲಿ ಮಾಡಬಾರ್ದಂತ ಮಾಡಿದ್ವಿ. ಯಾಕಂದರೆ ನಮ್ಗೆ ಸ್ವಲ್ಪ ಫಂಡ್ ಎಲ್ಲ ಶಾರ್ಟೇಜ್ ಇತ್ತು. ಯಾಕಂದರೆ ಪ್ರತಿ ವರ್ಷ, ಹೋದ ವರ್ಷ ಎಷ್ಟು ವಿಜೃಂಭಣೆಯಿಂದ ಮಾಡಿದ್ವಿ, ಅದಕ್ಕಿಂತ ಹೆಚ್ಚು ಈ ವರ್ಷ ಮಾಡೋದಿದ್ರೆ ಅಷ್ಟೇ ಮಾಡೋಣ ಅಂತ ನಂದೊಂದು ಕನಸಿತ್ತದು. ನಾವು 2022ದಲ್ಲಿ ಟೂರ್ನಮೆಂಟ್ ಸ್ಟಾರ್ಟ್ ಮಾಡಿದ್ವಿ, ಒನ್ಲಿ ಡೇ ಮಾಡಿದ್ವಿ. ಅವಾಗ ನಾನು ಸ್ಟೇಜ್ ಮೇಲೆ ಪ್ರಾಮಿಸ್ ಮಾಡಿದ್ದೆ, ನೆಕ್ಸ್ಟ್ ಇಯರ್ ನಾವು ಡೇ ನೈಟ್ ಮಾಡೇ ಮಾಡ್ತೀವಿ ಅಂತ. ನೆಕ್ಸ್ಟ್ ಇಯರ್ ಮಾಡ್ಲಿಕ್ಕೆ ಆಗಲಿಲ್ಲ. But third and fourth year ನಾವು ಡೇ ನೈಟ್ ಮಾಡಿದ್ವಿ. ಅವಾಗ ನಾವು ಪ್ರಾಮಿಸ್ ಮಾಡಿದ್ವಿ ಕಿ ದಾಂಡೇಲಿ ಒಂದು ಕ್ರಿಕೆಟ್ ಅಕಾಡೆಮಿನೂ ಮಾಡ್ತೀವಿ ಅಂತ ಲಾಸ್ಟ್ ಇಯರ್. ಅದೇ ಪ್ರಕಾರ ನಮ್ಮ ಪ್ರಾಮಿಸ್ ಪ್ರಕಾರ ನಾವು ಈ ವರ್ಷ ದಾಂಡೇಲಿ ಕ್ರಿಕೆಟ್ ಅಕಾಡೆಮಿ ಮಾಡಿದ್ವಿ. ಮೋರ್ ದೆನ್ 160 ಜನರಿಗೆ ಲೆದರ್ ಬಾಲ್ ಸಮ್ಮರ್ ಕೋಚಿಂಗ್ ಕ್ಯಾಂಪ್ನು ಕಂಪ್ಲೀಟ್ ಮಾಡಿದ್ವಿ. ಈಗ ರೆಗ್ಯುಲರ್ ಕೋಚಿಂಗ್ ಕ್ಯಾಂಪ್ನಲ್ಲಿ ನಮ್ಮ ಹತ್ರ ಸುಮಾರು ಒಂದು 60 ಹುಡುಗರು, 8 ವರ್ಷದಿಂದ ಹಿಡಿದು 20 ವರ್ಷದ ಹುಡುಗರವರೆಗೂ ಒಂದು 60 ಸ್ಟೂಡೆಂಟ್ಸು ರೆಗ್ಯುಲರ್ ಕೋಚಿಂಗ್ ಕ್ಯಾಂಪ್ನಲ್ಲೂ ಇದ್ದಾರೆ. ಮತ್ತು ನಾವು ಹೋದ ವರ್ಷ ಒಂದು ಕಮಿಟ್ಮೆಂಟ್ನು ಮಾಡಿದ್ವಿ, ಈ ವರ್ಷ ನಾವು ಐದನೇ ಆವೃತ್ತಿಯಲ್ಲಿ ಒಂದು ಇಂಟರ್ನ್ಯಾಷನಲ್ ಪ್ಲೇಯರಿಗೆ ಕರ್ಕೊಂಡು ಬರ್ತೀವಿ ಅಂತ. So by the grace of God ನಾವು ಹೇಗೂ ಮ್ಯಾನೇಜ್ ಮಾಡಿ ದೊಡ್ಡ ಗಣೇಶ್ ದಾಂಡೇಲಿ, ಭಾರತದ ಕ್ರಿಕೆಟ್ ಆಟಗಾರ, ಟೆಸ್ಟ್ ಆಟಗಾರ, ಒನ್ ಡೇ ಆಟಗಾರ, ಅವ್ರಿಗೆ ನಾವು ನಾಳೆ ನಮ್ಮ ಕ್ಲೋಸಿಂಗ್ ಸೆರೆಮನಿಗೆ ಚೀಫ್ ಗೆಸ್ಟಾಗಿ ಕರಿತಾ ಇದ್ವಿ. ಹಾಗೆ ನಾವು ನಮ್ಮ ಕ್ಷೇತ್ರದ ಜನಪ್ರಿಯ ನಾಯಕರಾದ ಶ್ರೀ ಸನ್ಮಾನ್ಯ ಆರ್.ವಿ. ದೇಶಪಾಂಡೆ ಅವರು ನಮ್ಮ ಕ್ಲೋಸಿಂಗ್ ಸೆರೆಮನಿಗೆ ಚೀಫ್ ಗೆಸ್ಟಾಗಿ ಬರ್ತಾ ಇದ್ದಾರೆ. ಮತ್ತು ದಾಂಡೇಲಿಯಲ್ಲಿ ಬಹಳ ಕ್ರಿಕೆಟ್ ಟ್ಯಾಲೆಂಟ್ ಇದೆ, ಸುಮಾರು ಕ್ರಿಕೆಟ್ ಟ್ಯಾಲೆಂಟ್ ಇದೆ. ಓನ್ಲಿ ಅವರಿಗೆ ಒಂದು ಬ್ಯಾಕ್ ಸಪೋರ್ಟ್ ಇಲ್ಲ. ನಂದೊಂದು ಆಸೆ ಇದೆ, ದಾಂಡೇಲಿಯಲ್ಲೂ ವೈಭವ್ ಸೂರ್ಯವಂಶಿ ಇದ್ದಾರೆ, ಜೈಸ್ವಾಲ್ ಇದ್ದಾರೆ, ಒಳ್ಳೊಳ್ಳೆ ಯುವ ಆಟಗಾರರಿದ್ದಾರೆ, ಅವ್ರಿಗೊಂದು ಪ್ಲ್ಯಾಟ್ಫಾರ್ಮ್ ಬೇಕು. ಸೊ ನಂದೊಂದು ಕನಸಿದೆ, ದಾಂಡೇಲಿಯಿಂದ ಒಂದು ವರ್ಷದಲ್ಲಿ, ಈ ವರ್ಷ ನಾನು ಟ್ರೈ ಮಾಡ್ತಾ ಇದ್ದೇನೆ, ಈ ವರ್ಷ ದಾಂಡೇಲಿಯಲ್ಲಿ ರಾಜ್ಯ ಮಟ್ಟದ ಕ್ರಿಕೆಟ್ ಲೀಗ್ ಏನಾಗ್ತದೆ, ನಮ್ಮದು ಧಾರವಾಡ ಡಿವಿಷನ್ ಆಗಲಿ, ಆಮೇಲೆ ಬೆಲ್ಗಾಮ್ ಡಿವಿಷನ್ ಆಗಲಿ, ಆ ಡಿವಿಷನ್ ದಾಂಡೇಲಿ ಒಂದು ಕಡಿಮೆ ಕಡಿಮೆ ಒಂದು ಐದು ಆರು ಹುಡುಗರು ಮಿನಿಮಮ್ ಆಟ ಆಡೇ ಆಡ್ತಾರಂತ ನಾನು ದಾಂಡೇಲಿ ಜನತೆಗೆ ಒಂದು ಪ್ರಾಮಿಸ್ ಮಾಡ್ತೀನಿ.
ಸರ್, ಸಾಕಷ್ಟು ಒತ್ತಡ, ಒಂದು ಕಡೆ ಪ್ರವಾಸೋದ್ಯಮ, ಇನ್ನೊಂದು ಕಡೆ ಕೌಟುಂಬಿಕ ಕೆಲಸ ಕಾರ್ಯಗಳು, ಈ ಎಲ್ಲ ನಡುವೆ DPL premier league ಪಂದ್ಯಾವಳಿಯನ್ನು ಸಂಯೋಜನೆ ಮಾಡಲಿಕ್ಕೆ ನೀವು ಹೇಗೆ ಸಾಧ್ಯ ಆಗ್ತಾ ಇದೆ?
ನಾನು ಯಾವುದೋ ಒಂದು ಕೆಲಸ ಮಾಡೋದಿದ್ರೆ, ಇವನ್ ಟೂರಿಸಮ್ ನನ್ನ ಪ್ರೊಫೆಷ್ನಲ್ ಇರಲಿ, ಫ್ಯಾಮಿಲಿ ಇದಿರಲಿ, ಅಥವಾ ನಾನೊಂದು ಕ್ರಿಕೆಟ್ನಲ್ಲಿ ಇರಲಿ, ಯಾವುದೋ ಏನು ಮಾಡಿದರೆ ನಾನು ಒಂದು ಡಿಸಿಪ್ಲಿನು, ಡೆಡಿಕೇಶನು, ಒಂದು ಡಿಟರ್ಮಿನೇಷನ್ಲಿಂದ ಮಾಡ್ತೀನಿ. ಸೊ ಯಾವುದೋ ಒಂದು ಮಾಡಿದರೆ ನಾನು ಸಕ್ಸಸ್ ಆಗೋವರೆಗೆ ಬಿಡೋದಿಲ್ಲ. ಅದೊಂದು ನನ್ನದೊಂದು ಹಠ ಇರ್ತದೆ. ಅದು ಯಾವುದೋ ಒಂದು ಇದ್ದರೆ ನಾನು ಮಾಡಿದರೆ ಸರಿ ರೀತಿಲಿಂದ ಮಾಡ್ತೀನಿ, ಇಲ್ಲ ನಾನು ಅದ್ರಲ್ಲಿ ಕೈ ಹಾಕೋದಿಲ್ಲ.
ಈ ಸಲದ ಪಂದ್ಯಾವಳಿ ಅಭೂತಪೂರ್ವವಾಗಿ ಯಶಸ್ಸಿನೆಡೆಗೆ ಸಾಗ್ತಾ ಇದೆ, ಏನ್ ಹೇಳ್ತೀರಿ?
ಇದಕ್ಕೆಲ್ಲ ಕಾರಣೀಭೂತರಾದ ನಮ್ಮ ಕಮಿಟಿ ಮೆಂಬರ್ಸು. ದಿನ ರಾತ್ರಿ, ಈ ವರ್ಷ ನನ್ನ ಸ್ವಲ್ಪ ಫ್ಯಾಮಿಲಿ ಕಮಿಟ್ಮೆಂಟ್ ಇದ್ದ ಕಾರಣ ನಾನು ಹೆಚ್ಚು ಟೈಮ್ ಕೊಡ್ಲಿಕ್ಕೆ ಆಗಲಿಲ್ಲ. ಆದರೂ ನಮ್ಮ ಕಮಿಟಿ ಮೆಂಬರ್ಸು ಸಚಿನ್ ಕಾಮತ್ ಆಗಲಿ, ಇಮಾಮ್ ಅವರಾಗಲಿ, ಕುಲ್ದೀಪ್ ಅವರಾಗಲಿ, ಇವರೆಲ್ಲ ತುಂಬ ಡೆಡಿಕೇಟೆಡ್ ಆಗಿ, ಉಳಿದಿದ್ದ ಎಲ್ಲ ಮೆಂಬರ್ಸು ನಾವು 14 ಜನ ಕಮಿಟಿಯಲ್ಲಿ ಇದ್ವಿ. ಎಲ್ಲ ಮೆಂಬರ್ಸ್ ಈ ಸಲ ಡೆಡಿಕೇಟೆಡ್ ಆಗಿ 24x7 ತಮ್ಮ ಬಿಸ್ನೆಸ್ ಬಿಟ್ಟು, ಫ್ಯಾಮಿಲಿ ಬಿಟ್ಟು 24 ತಾಸು ಗ್ರೌಂಡ್ ಇದಾಗಲಿ, ಅತುಲ್ ಮಾಡಿದವರು ಗ್ರೌಂಡ್ ಮೇಂಟೆನೆನ್ಸು, ಇವರು ನಮ್ಮ ಸಂದೀಪ್ ರಾಜ್ಪೂತ್ ಅವರಾಗಲಿ ಸಿಕ್ಕಾಪಟ್ಟೆ ಕೆಲಸ ಮಾಡಿ, ಆಮೇಲೆ ಅದು ಬಿಟ್ಟು ನಾವು ಎಷ್ಟು ಕೆಲಸ ಮಾಡಿದ್ರು ಅದ್ರ ಹಿಂದೆ ಒಂದು ಸಪೋರ್ಟಿಂಗ್ ಅಂತ ಸ್ಪಾನ್ಸರರ್ ಇರಬೇಕು. ಅದಕ್ಕೆ ದಾಂಡೇಲಿ ಜನ ಈ ಸಲ ನಮ್ಗೆ ಇಷ್ಟು ಸಪೋರ್ಟ್ ಮಾಡಿದೆ. It was double, ನಮ್ದು ಎಕ್ಸ್ಪೆಕ್ಟೇಷನ್ಗಿಂತ ಡಬಲ್ ನಮಗೆ ಫಂಡ್ ಹರಿದು ಬಂದಿದೆ. ನಮ್ದು ಎಕ್ಸ್ಪೆಕ್ಟೇಷನ್ಗಿಂತ ಹೆಚ್ಚು ಸಪೋರ್ಟ್ ಮಾಡಿದ್ದಾರೆ. ಫೋನ್ ಮಾಡಿ ಹೇಳಿದ್ದಾರೆ ನಮಗೆ ಕಿ ನಂದು ದುಡ್ಡು ತೊಗೊಳ್ಳಿ, ನಂದು ದುಡ್ಡು ತೊಗೊಳ್ಳಿ. ನಾವು ಯಾರ ಹತ್ರನೂ ಮನೆ ಹತ್ರ ಕೇಳಲಿಕ್ಕೆ ಹೋಗಲಿಲ್ಲ, ಯಾರ ಅಂಗಡಿ ಹತ್ರನೂ ಕೇಳಲಿಕ್ಕೆ ಹೋಗಲಿಲ್ಲ. ಜನ ಸ್ವಂತ ವಾಲಂಟ್ರಿ ಆಗಿ ಸ್ವ ಇಚ್ಛೆಯಿಂದ ಡೊನೇಷನ್ ಕೊಟ್ಟಿದ್ದಾರೆ. ಮತ್ತು ಅವ್ರ ಏನು ಸ್ಪಾನ್ಸರರೇ ಇದು ಸಕ್ಸಸ್ಗೆ ಕಾರಣ ಅಂತ ಹೇಳ್ತೀನಿ.
ಅನಿಲ್ ಪಾಟ್ನೇಕರ್ ಅಂದ್ರೆ ಹೊಸ ಆವಿಷ್ಕಾರಗಳ ಒಬ್ಬ ಪ್ರಾಯೋಗಿಕ ವ್ಯಕ್ತಿ ಎನ್ನುವಂಥದ್ದು ಜನಮಾನಸದಲ್ಲಿ ಎಲ್ಲರೂ ಮಾತಾಡ್ಕೊಳ್ತಿದ್ದಾರೆ. ಅನಿಲ್ ಪಾಟ್ನೇಕರ್ ಅಂದ್ರೆ ಅಲ್ಲಿ ಏನಾದರೂ ಹೊಸತನ ಇದೆ, ಹೊಸ ಆವಿಷ್ಕಾರಗಳಿದೆ, ಏನೋ ಒಂದು ವ್ಯವಸ್ಥೆಯಲ್ಲಿ ಬದಲಾವಣೆ ಇದೆ, ಒಂದು ಹೊಸತನಗಳ ಒಂದು ವ್ಯವಸ್ಥೆ ಇದೆ ಎನ್ನುವಂಥದ್ದು ಮಾತಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದೇ ದಾಂಡೇಲಿ ಪ್ರೀಮಿಯರ್ ಲೀಗ್ ಕಮಿಟಿ ವತಿಯಿಂದ ಹೊಸತನದ ಬಗ್ಗೆ ಅಥವಾ ದಾಂಡೇಲಿಯ ಭವಿಷ್ಯದ ದೃಷ್ಟಿಯಿಂದ, ದಾಂಡೇಲಿಯ ವಿದ್ಯಾರ್ಥಿಗಳ, ದಾಂಡೇಲಿಯ ಮಕ್ಕಳ, ದಾಂಡೇಲಿಯ ಕ್ರಿಕೆಟ್ ಕ್ಷೇತ್ರದ ಬೆಳವಣಿಗೆಗಾಗಿ ನಿಮ್ಮ ಹೊಸತನಗಳ ಪರಿಕಲ್ಪನೆಗಳ ಬಗ್ಗೆ ಏನಾದರೂ ಹೇಳುವುದಾದರೆ?
ಹಾಗೆ ನೋಡಿದ್ರೆ ಈಗ ನಾವು DPL every year ಒಂದು ಸ್ಟೇಜ್ಲಿಂದ ಇನ್ನೊಂದು ಸ್ಟೇಜಿಗೆ ತರ್ತಾ ಇದ್ವಿ. ಈ ವರ್ಷ ನಾವು ಒಂದು ಗುಡ್ ನ್ಯೂಸ್ ಏನಂದರೆ, Karnataka State Softball Premier League KSPL, ISPL ಹೇಗಾಗ್ತದೆ ಹಾಗೆ KSPL ಆಗ್ತದೆ. ಆದರೆ KSPLದು ನಾನು ಮೆಂಬರ್ ಆಗ್ತಾ ಇದ್ದೇನೆ. ನನಗೆ KSPLದವ್ರು ಅಪ್ರೋಚ್ ಆಗಿದ್ದಾರೆ. ಇನ್ನು ಮುಂದೆ ನಮ್ಮದು ಉತ್ತರ ಕನ್ನಡದ ಏನು KSPL team ಆಗ್ತದೆ, ಉತ್ತರ ಕನ್ನಡ ಟೀಮ್ ಆಗ್ತದೆ, ಒಂದು ಡಿಸ್ಟಿಕ್ಕಿಗೆ ಒಂದು ಟೀಮ್ ಇರ್ತದೆ KSPLದಲ್ಲಿ. ಉತ್ತರ ಕನ್ನಡ ಟೀಮ್ ಏನಾಗ್ತದೆ, ಈ ವರ್ಷ ನಮ್ಮ ದಾಂಡೇಲಿಯಲ್ಲಿ ಸೆಲೆಕ್ಷನ್ ಆಗ್ತದೆ. ಮತ್ತು ಆ ಸೆಲೆಕ್ಷನ್ಗೆ ಇನ್ಚಾರ್ಜ್ ನನ್ಗೆ ಮಾಡಿದ್ದಾರೆ. ಮತ್ತು ನಮ್ಮ DPL ಕಮಿಟಿದವರು ಎಲ್ಲರೂ ಇನ್ವಾಲ್ವ್ ಮಾಡಿಕೊಂಡು KSPLದಲ್ಲಿ ನಾನು ಇಲ್ಲಿ ದಾಂಡೇಲಿಯಲ್ಲೇ ಸೆಲೆಕ್ಷನ್ ಕಮಿಟಿ ಮಾಡಿ ದಾಂಡೇಲಿಯಿಂದ ಯಂಗ್ಸ್ಟರ್ಸು ನಮ್ಮ KSPLದಲ್ಲಿ ಆಡಲಿಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ಮಾಡಿಕೊಡ್ತೀನಿ.
ದಾಂಡೇಲಿಯ ಬಹುಸಂಖ್ಯಾತ ಜನರ ಒಕ್ಕೊರಳ ಆಗ್ರಹ ಇದೆ. ಇದು ದಾಂಡೇಲಿಗಾಗಿ, ದಾಂಡೇಲಿಯ ಕ್ರಿಕೆಟ್ ಭವಿಷ್ಯಕ್ಕಾಗಿ, ದಾಂಡೇಲಿಯ ಮಕ್ಕಳ ಕ್ರಿಕೆಟ್ ಉನ್ನತಿಗಾಗಿ ನೀವು ಇರುವವರೆಗೆ ದಾಂಡೇಲಿ ಪ್ರೀಮಿಯರ್ ಲೀಗ್ ಸಮಿತಿಯ ಅಧ್ಯಕ್ಷರಾಗಿ ನೀವೇ ಮುಂದುವರಿಬೇಕು ಎನ್ನುವಂಥ ಬಲವಾದಂಥ ಆಗ್ರಹ ಇದೆ, ಮನವಿ ಇದೆ, ಒತ್ತಡ ಇದೆ. ಏನು ಹೇಳ್ತೀರಿ ಸರ್?
ನಂದು ಫಸ್ಟ್ 2 ವರ್ಷ ನಾನೇ ದಾಂಡೇಲಿ ಪ್ರೀಮಿಯರ್ ಲೀಗ್ ಅಧ್ಯಕ್ಷ ಚೇರ್ಮನ್ ಆಗಿದ್ದೆ ನಾನು. ಆಮೇಲೆ ಎಲ್ಲರಿಗೂ ಒಂದು ಚಾನ್ಸ್ ಕೊಡೋಣ ಅಂತ ನಾವು ಎವ್ರಿ ಇಯರ್ ಒಂದು ಇದು ಮಾಡಿಕೊಂಡು ಒಂದು 2 ವರ್ಷ ನಮ್ಮ ಕುಲ್ದೀಪ್ ಅವರಾದರು, 2 ವರ್ಷ ನಮ್ಮ ವಿಷ್ಣುಮೂರ್ತಿ ಅವರಿದ್ದರು, ಚೇರ್ಮನ್ ಇದ್ರು, ಪ್ರೆಸಿಡೆಂಟ್ ಇದ್ರು ಅವರು. ಅವರು ಒಂದು 2 ವರ್ಷ ಅವರು ಚೇರ್ಮನ್ ಇದ್ರು.
ಪ್ರತಿ ವರ್ಷ ಚೇಂಜ್ ಮಾಡೋದು ನಮ್ದೊಂದು ಸಿಸ್ಟಮ್ ಇದೆ. ಎಲ್ಲರಿಗೂ ಒಂದು ಅಪರ್ಚುನಿಟಿ ಸಿಗಬೇಕು, ಎಲ್ಲರಿಗೂ ಒಂದು ರೆಸ್ಪಾನ್ಸಿಬಿಲಿಟಿ ತಗೊಳ್ಳೋದು, ಒಂದು ಜವಾಬ್ದಾರಿ ತಗೊಳ್ಳೋದು ಒಂದು ಇದು ಸಿಗ್ಬೇಕಂತ ನಾನು ಇಚ್ಛೆ ಮಾಡ್ತೀನಿ.
ಸಾಕಷ್ಟು ಸಮಸ್ಯೆಗಳನ್ನ, ಸಾಕಷ್ಟು ಬಹಳ ದೊಡ್ಡ, ಇದು ಸಣ್ಣ ಕೆಲಸ ಅಲ್ಲ. 3 ದಿನದ ಆಟಕ್ಕೆ 3 ತಿಂಗಳ ಶ್ರಮ ಇದೆ. ಈ ಶ್ರಮದ ಹಿಂದೆ ನಿಮ್ಮ ಬಹಳಷ್ಟು ಸಮಯ, ಬಹಳಷ್ಟು ಯೋಚನೆ, ಯೋಜನೆ, ಎಲ್ಲರನ್ನ ಒಗ್ಗೂಡಿಸುವಂಥದ್ದು, ಇಡೀ ದಾಂಡೇಲಿಯ ಜನರನ್ನ ತನ್ನ ತೆಕ್ಕೆಗೆ ತೆಗೆದುಕೊಳ್ಳುವಂಥದ್ದು, ಜನರ ಪ್ರೀತಿ ಗಳಿಸುವಂಥದ್ದು, ಎಲ್ಲ ಕೆಲವೊಂದು ಶಿಷ್ಟಾಚಾರಗಳನ್ನು, ನಿಯಮಗಳನ್ನು ಪಾಲಿಸುವಂಥದ್ದು, ಇವೆಲ್ಲವುಗಳನ್ನು ಕೂಡ ಸಮಾನವಾಗಿ ಯಾರಿಗೂ ಕೂಡ ನೋವಾಗದ ರೀತಿಯಲ್ಲಿ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ನಿಮ್ಮ ಕಮಿಟಿಯ ಪದಾಧಿಕಾರಿಗಳು ಹಾಗೂ ಸದಸ್ಯರುಗಳನ್ನ ಒಂದೇ ತಾಯಿಯ ಮಕ್ಕಳ ಹಾಗೆ, ಒಂದೇ ದಾರದಲ್ಲಿ ಹೆಣೆದ ಹೂಗಳಂತೆ ನೀವು ಅವರನ್ನ ಸರಿದೂಗಿಸಿಕೊಂಡು ಈ ದಾಂಡೇಲಿ ಪ್ರೀಮಿಯರ್ ಲೀಗ್ ಸೀಸನ್ 5ರ ಆವೃತ್ತಿಯನ್ನ ಅತ್ಯಂತ ಯಶಸ್ವಿಯಾಗಿ ದಾಂಡೇಲಿಯ ಮನೆ ಮತ್ತು ಮನಗಳು ಸದಾ ನೆನಪಿಡುವ ರೀತಿಯಲ್ಲಿ ಸಂಯೋಜನೆ ಮಾಡಿದಿರಿ. ನಿಮಗೂ ನಿಮ್ಮ ತಂಡಕ್ಕೂ ದಾಂಡೇಲಿಯ ಸಮಸ್ತ ನಾಗರಿಕರ ಪರವಾಗಿ, ಕೇವಲ ದಾಂಡೇಲಿ ಅಂತ ಹೇಳಿದ್ರೆ ತಪ್ಪಾಗುತ್ತೆ, ದಾಂಡೇಲಿ ಹಾಗೂ ದಾಂಡೇಲಿಯ ಸುತ್ತಮುತ್ತಲ ಸಮಸ್ತ ನಾಗರಿಕರ ಪರವಾಗಿ, Sandesh News9 ವಾಹಿನಿಯ ಪರವಾಗಿ ಕೂಡ ಅನಂತ ವಂದನೆಗಳು. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಮಗದಷ್ಟು ಈ ಪಂದ್ಯಾವಳಿ ದಾಂಡೇಲಿಗೆ ಶೋಭೆಯನ್ನು ತರುವ ನಿಟ್ಟಿನಲ್ಲಿ, ಮೆರುಗನ್ನು ತರುವ ನಿಟ್ಟಿನಲ್ಲಿ ಮತ್ತಷ್ಟು ವಿಜೃಂಭಣೆಯಿಂದ ನೆರವೇರುವಂತಾಗಲಿ ಎನ್ನುವ ಆಶಯ ಮತ್ತು ಹಾರೈಕೆಯೊಂದಿಗೆ ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ರಿ, ನಿಮ್ಮ ಅಮೂಲ್ಯವಾದ ಸಮಯವನ್ನು ನಮ್ಮ ಜೊತೆ ಹಂಚಿಕೊಂಡಿದ್ರಿ. ಧನ್ಯವಾದಗಳು ಸರ್.
ನಮಸ್ಕಾರ.